ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಗುಡೇಕೋಟೆ ಹೋಬಳಿಯ ಕೆಲ ಹಳ್ಳಿಗಳಲ್ಲಿ ನಮ್ಮ ಸುದ್ದಿವಾಹಿನಿಗೆ ಸಾಮಾನ್ಯ ಜನರು ಹಾಗೂ ಸಾಮಾನ್ಯ ಮಹಿಳೆಯರು ತಮ್ಮ ತಮ್ಮ ಅನಿಸಿಕೆಗಳನ್ನು ಕೂಡ್ಲಿಗಿ ತಾಲೂಕಿನ ಕೊನೆ ಗ್ರಾಮವಾದ ಕೆ.ರಾಯಪುರ ಗ್ರಾಮಸ್ಥರು ಈ ಬಾರಿ ಲೋಕಸಭಾ ಚುನಾವಣೆಯನ್ನ ಯಾವ ಪಕ್ಷದ ಅಭ್ಯರ್ಥಿಯ ಕಡೆಗೆ ಒಲವಿದೆ ಎನ್ನುವ ಕುರಿತು ನಾವು ಸಾಮಾನ್ಯ ಜನರನ್ನ ಕೇಳಿದಾಗ ಗ್ರಾಮಸ್ಥರು ನಮ್ಮ ಸುದ್ದಿವಾಹಿನಿಯ ಜೊತೆಯಲ್ಲಿ ತಮ್ಮ ತಮ್ಮ ಅನಿಸಿಕೆಗಳನ್ನ ಈ ರೀತಿ ಹಂಚಿಕೊಂಡಿದ್ದಾರೆ. ಅಖಂಡ ಬಳ್ಳಾರಿ ಜಿಲ್ಲೆಯ 2024ರ ಲೋಕಸಭಾ ಚುನಾವಣೆಯಲ್ಲಿ ಯಾವ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಎನ್ನುವ ಮನದಾಳದ ಮಾತುಗಳನ್ನ ನಾವು ಕೇಳಿದ ಪ್ರಶ್ನೆಗೆ ನಮ್ಮ ಓಟು ನಮ್ಮ ಹಕ್ಕು ಎನ್ನುವ ಪ್ರಶ್ನೆಗೆ ಖಡಕ್ಕಾಗಿ ಜನರು ಉತ್ತರ ಕೊಟ್ಟಂತಹದ್ದು ಇಲ್ಲಿ ನಾವು ನೋಡೋಣ. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, Kudligi.
Gangamma.
Gangamma, ನಿಮಗೆ ಯಾವ ಪಕ್ಷದ ಅಭ್ಯರ್ಥಿ ಗೆದ್ರೆ ನಿಮಗೆ ಚೆನ್ನಾಗಮ್ಮ?
ನಮಗೆ ಯಡಿಯೂರಪ್ಪ.
ಯಡಿಯೂರಪ್ಪ ಅಂದ್ರೆ
ಅಯ್ಯಪ್ಪ, ಏನು ಹೆಸ್ರಾಗೆ?
ಯಾವ ಕಾಂಗ್ರೆಸ್ನ ಗೆದ್ರನ ಅಥವಾ ಬಿಜೆಪಿ ಗೆದ್ರನ?
ಹ್ಞೂ ಹ್ಞೂ, ಕಾಂಗ್ರೆಸ್ ಕಾಂಗ್ರೆಸ್.
ಕಾಂಗ್ರೆಸ್.
ಹ್ಞೂ,
ಯಾಕೆ ಕಾಂಗ್ರೆಸ್ ಬೇಕಮ್ಮ ನಿಮಗೆ?
ಸಿದ್ದರಾಮಯ್ಯ ಅಲ್ಲದೆ? ಹಾಂ, ಸಿದ್ದರಾಮಯ್ಯ.
ಸಿದ್ದರಾಮಯ್ಯ. ಯಾಕೆ ಸಿದ್ದರಾಮಯ್ಯ ಗೆಲ್ಲಿಸ್ಬೇಕು ನೀವು?
ಯಾವ್ದಕ್ಕೆ ಮತ್ತೆ ಎಲ್ಲರೂ ಗೆಲ್ಲಿಸ್ತಾರೆ, ಮತ್ತು ನಾವು ಅಷ್ಟೇ.
ಯಾಕೆ ಬಿಜೆಪಿ ಪಕ್ಷ ಬೇಡವಾ?
BJP ಬೇಕು, ಅದು ಬೇಕು.
ಈಗ ನೀವು ಯಾರನ್ನ ಒಬ್ರನ್ನ ಗೆಲ್ಸ್ಬೇಕಲ್ಲ ರಾಜ್ಯದಲ್ಲಿ, ಅಥವಾ ದೇಶಕ್ಕೆ ಒಬ್ಬ ಒಳ್ಳೆ ಪ್ರಧಾನಿ ಬೇಕು.
ಹ್ಞೂ, ಅದೇ ಸಿದ್ದರಾಮಯ್ಯ.
ಸಿದ್ದರಾಮಯ್ಯನ ಬೇಕು.
ಹ್ಞೂ, ಸಿದ್ದರಾಮಯ್ಯ.
ಕಾಂಗ್ರೆಸ್ ಪಕ್ಷ.
ಹ್ಞೂ, ಕಾಂಗ್ರೆಸ್
ಯಾಕೆ ಕಾಂಗ್ರೆಸ್ ಪಕ್ಷ ಬೇಕಮ್ಮ ನಿಮಗೆ?
ಬೇಕು.
ಅದೇ ನಿಮಗೇನು ಒಳ್ಳೇದು ಮಾಡಿದೆ
ನಿಮ್ಗೆ ಇವಾಗ 10 ಜನ ಇದೀವ, ನಿಮ್ಗೆ 5 ನಮ್ಗೆ 5 ಹಂಗ.
ಅಲ್ಲಮ್ಮ? ಯಾಕೆ ಈಗ ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಒಲವು ಇದೆ ನಿಮಗೆ? ನಿಮಗೇನು ಅಭಿವೃದ್ಧಿ ಮಾಡಿದೆ?
ಯಾಕೆ ಅಕ್ಕಿ ಕೊಡ್ತಾರ, ನೀರು ಬಿಡ್ತಾರ ಏನಪ್ಪ, ಮತ್ತು ಹೆಣ್ಮಕ್ಳಿಗೆ ರೊಕ್ಕ ಹಾಕ್ಯಾರ, ಬಸ್ಸು ಫ್ರೀ ಮಾಡ್ಯಾರ, ಮತ್ತೆಲ್ಲ ಮಾಡ್ಯಾರ.
ಹಾ
ಮತ್ತು ಅವರು ಹಂಗೆ ಮಾಡಿದ್ರೆ ನಿಮ್ಮ ಕಡೆಗೆ ತಿರುಗ್ತಾರೆ.
ಹಾ
ಅದು ಯಾರು ಸವಲತ್ತು ಮಾಡ್ತಾರ ಅವ್ರು ಜೈ ಅನ್ನೋದು, ಅವ್ರು ಜೈ ಅನ್ನೋದು, ಕೈ ಎತ್ತೋದು ಅಷ್ಟೇ.
ಅಂತ ಅಭಿವೃದ್ಧಿ ಯಾರು ಮಾಡ್ತಾರೋ ಅವರಿಗೆ ನೀವು. ಬಿಜೆಪಿಯಿಂದ ರಾಮುಲು, ಕಾಂಗ್ರೆಸ್ ಇಂದ ಈ ತುಕಾರಾಮ್ ಅಂತ ನಿಂತಿದ್ದಾರೆ. ಯಾವ ಪಕ್ಷಕ್ಕೆ ನೀವು ಓಟ್ ಹಾಕಿದ್ರೆ ಅಭಿವೃದ್ಧಿ ಆಗ್ಬೋದು ಹಳ್ಳಿಗಳು?
ಯಾವ ಪಕ್ಷಕ್ಕೆ ಹಾಕ್ಬೇಕಂತ ಯಾರು
ಕಾಂಗ್ರೆಸ್ ಹಾಕಿದ್ರೆ ಒಳ್ಳೇದನ ಅಥವಾ ಬಿಜೆಪಿ ಹಾಕಿದ್ರೆ ಒಳ್ಳೇದ?
ಕಾಂಗ್ರೆಸ್ ಒಳ್ಳೇದಂತೀವಿ.
ಹೌದು. ಯಾಕಮ್ಮ ಕಾಂಗ್ರೆಸ್ ಒಳ್ಳೇದು?
ಯಾವ್ದಕ್ಕೆ ಮತ್ತೆ ಏನೋ ನಾವು ಅದಕ್ಕೆ ಹಾಕಂತ ಹೇಳ್ತಾರೆ, ಅದಕ್ಕೆ ಹಾಕ್ತೀವಿ ಅಷ್ಟೇ.
ಹೇ
ಯಾಕೆ ಬಿಜೆಪಿ ಬೇಡ ಏನಮ್ಮ?
BJP ಬೇಕು, ಎಲ್ಲ ಬೇಕು.
ಹ್ಮ್.
ಯಾರು ರೊಕ್ಕ ಕೊಡ್ತಾರೆ ಅವ್ರಿಗೆ ಹಾಕಿ ನಡಂತಾರೆ.
ಅಲ್ಲಮ್ಮ, ಅದು ಮಾರ್ಕೊಂಡಂಗ ಆಕತ್ತಲ್ಲ ಅದು.
ಯಾರು ಮಾರ್ಕೊಂಬದ
ಈಗ ನಿಮ್ಮ ಓಟು ಒಳ್ಳೇದು, ಅದನ್ನ ಒಳ್ಳೆಯವರಿಗೆ ಹಾಕಿದ್ರೆ ಸೂಕ್ತಲ್ಲ.
ಒಳ್ಳೆಯವ್ರಿಗೆ ಹಾಕ್ತೀವಲ್ಲ ನಾವೇನು
ಅಲ್ಲಣ್ಣ, ನಾವು ಕಷ್ಟ ಸುಖನ ಯಾರನ್ನ ಕೊಡ್ತಾರ, ನಾವು ಹಾಕಿದ್ರ ಅಲ್ಲ ನೀವು ಬರೋದು.
ಈ ಕಾಂಗ್ರೆಸ್ ಪಕ್ಷದಿಂದ ಈ ತುಕಾರಾಮ್ ಅಂತಂದು ನಿಂತಿದ್ದಾರೆ, ಮತ್ತೆ ಬಿಜೆಪಿ ಪಕ್ಷದಿಂದ ರಾಮುಲ್ ಅಂತ ನಿಂತಿದ್ದಾರೆ.
ಗೊತ್ತು ಸರ್.
ಈಗ ಯಾವ ಪಕ್ಷನ ನೀವು ಗೆಲ್ಸಕ್ಕೆ ಇಷ್ಟಪಡ್ತೀರಿ ಮತ್ತೆ ನಿಮ್ಮ ಹಳ್ಳಿಗಳಿಗೆ ಅಭಿವೃದ್ಧಿ ಯಾರನ್ನ ಗೆಲ್ಸಿದ್ರೆ ಅಭಿವೃದ್ಧಿ ಆಗ್ಬೋದು?
ಅಲ್ಲ ಸರ್, ಹೆಂಗೆ ಹೇಳಕ್ಕೆ ಬರ್ತೈತೆ?
ಹ್ಮ್
ಯಾವ ಬೇರೆ ಗೆಲ್ಸ ಅಂತ ಹೇಳಕ್ ಬರ್ತೈತೆ.
ಅಲ್ಲ, ಗೆಲ್ಸಿದ್ರೆ ಈಗ ಅಭಿವೃದ್ಧಿ ಆಗ್ಬೇಕಂತ ಅನ್ನೋ ದೃಷ್ಟಿ ಇಟ್ಕೊಂಡಾಗ ನಿಮ್ಮ ಹಳ್ಳಿಗಳಿಗೆ ಯಾರನ್ನ ಗೆಲ್ಸಿದ್ರೆ ಸೂಕ್ತ?
ತುಕಾರಾಮ್ ನನಗೆ ಇಷ್ಟ ಐತೆ.
ತುಕಾರಾಮ್ ಅಂದ್ರೆ ಕಾಂಗ್ರೆಸ್. ಯಾಕೆ ಬಿಜೆಪಿ ಇಷ್ಟ ಇಲ್ಲ?
ಇಲ್ಲ, ನಾನು ಯಾವತ್ತೂ ಅದು ಚೇಂಜ್ ಆಗಿಲ್ಲ.
ಹಾಂ, ಹೌದಾ? ಹಂಗಾದ್ರೆ ಕಾಂಗ್ರೆಸ್ಗೆ ನೀವು
ನಾವು ಯಾವತ್ತೂ ಚೇಂಜ್ ಆಗಿಲ್ಲ. ಕಾಂಗ್ರೆಸ್ ಅಂತ ಬಂದೀವಿ ನಾವು. ಬಿಜೆಪಿ ಇಲ್ಲ ಇದ್ದಾರೆ, ಮಸ್ತ್ ಇದ್ದಾರೆ ಅವರು ಕೂಡ.
ಅಲ್ಲಿ ಕೊಡು ಸರ್, ಅಲ್ಲಿ ಕೊಡು ಸರ್, ಅಲ್ಲಿ.
ಅಲ್ಲ, ಮಾತಾಡಿ.
ಮಾತಾಡಿ ಮಾತಾಡಿ, ಒಬ್ಬೊಬ್ರು ಎಲ್ಲರೂ ಮಾತಾಡ್ತಾರೆ.
ನಮ್ಮ ಹೆಸರು ತಿಪ್ಪೇಸ್ವಾಮಿ ಸರ್.
ಹೌದಾ?
ಹೌದು ಸರ್.
ನೀವು ಯಾವ ಪಕ್ಷಕ್ಕೆ ಮತ ಹಾಕಿ ಗೆಲ್ಸಿದ್ರೆ ನಿಮ್ಮ ಹಳ್ಳಿಗಳು ಅಭಿವೃದ್ಧಿ ಆಗ್ಬೋದು?
ಸರ್, ನಮಗೆ ಶ್ರೀರಾಮುಲು ಅಣ್ಣವರೇ ಬೇಕು ಸರ್. ನಮಗೆ ನಮಗೆ ಶ್ರೀರಾಮುಲು ಅಣ್ಣವರೇ ಬೇಕು ನಮಗೆ.
ಶ್ರೀರಾಮುಲಣ್ಣ.
ಹೌದು.
ಯಾಕೆ ತುಕಾರಾಮ್ ಅವ್ರವ್ರು ಯಾಕೆ ಬೇಡ?
ಇಲ್ಲ ಸರ್, ನಾನು ಯಾವತ್ತಿಗೂ ಚೇಂಜ್ ಆಗಿಲ್ಲ. ನಾವು ಬಿಜೆಪಿಲಿಂದ ಬಂದಿದ್ದೀವಿ, ನಾವು ಶ್ರೀರಾಮುಲು ಅಣ್ಣವರೇ ಬೇಕು ನಮಗೆ. ಹೌದಾ?
ನೋಡ್ರಿ, ನಿಮ್ಮ ಹೆಸರು?
ಜಿ ಬಸವರಾಜ್ ಅಂತೇಳಿ.
ಜಿ ಬಸವರಾಜ್. ನಿಮಗೆ ಯಾವ ಪಕ್ಷ ಗೆಲ್ಸಿದ್ರೆ ಸೂಕ್ತ?
ನಮಗೆ ನೋಡ್ರಿ, ಕಾಂಗ್ರೆಸ್ ಪಕ್ಷ ಗೆಲ್ಸ ಅಂತ ಇಷ್ಟ.
ಹೌದಾ?
ಹೌದು.
ಯಾಕೆ ಬಿಜೆಪಿ ಯಾಕೆ ಬೇಡ?
ಬಿಜೆಪಿ ಇಷ್ಟ ಇಲ್ಲ, ಗೆಲ್ಸಂಗಿಲ್ಲ. ಅವ್ರು ಏನಿದ್ದದ್ದು ಬಿಜೆಪಿಗೆ ಹೊಲ ಇದ್ದಾರೆ ಮಾತ್ರ ರೊಕ್ಕ ಹಾಕ್ತಾರೆ, ಹೊಲ ಇಲ್ದಾರೆ ಏನು ಕೊಡ್ತಾರೆ?
ಹಾಂ ಹಾಂ ಅಂದ್ರೆ ಕಿಸಾನ್ ಕಿಸಾನ್ ಯೋಜನೆ.
ಹೌದು ಹೌದು. ನಮ್ಗೇನು ಬರಂಗಿಲ್ಲ, ಮತ್ತೆ ಅವ್ರು ಅದೇ ಏನೋ ಮತ್ತೆ ಕೊಡ್ತಾರೆ ಅಂತೇಳಿ ನಾವು ಮಾಡ್ತೀವಿ.
ಅಭಿವೃದ್ಧಿ ದೃಷ್ಟಿಯಲ್ಲಿ ನೋಡಿದಾಗ, ದೇಶದ ದೃಷ್ಟಿಯಲ್ಲಿ ನೋಡಿದಾಗ?
ಯಾವ ದೇಶ ದೃಷ್ಟಿ ಅಂದರೆ ಹೌದು ಸರ್, ಎಲ್ಲ ಕರೆಕ್ಟಾಗಿ ನಿಮಗೆ ಕೇಳೋದೇನು, ನಮಗೆ ಅನುಕೂಲ ಆದ್ರಲ್ಲಿ ಅವ್ರಿಗೆ ಅನುಕೂಲ ಮಾಡೋದು. ನಮ್ಗೆ ಅನುಕೂಲ ಇಲ್ಲ ಅಂದಾಗ ಏನು ಮಾಡೋಕ್ಕಾಗತ್ತೆ?
ಹಳ್ಳಿಯರಿಗೆ ಅನುಕೂಲ ಇಲ್ಲ.
ಹೌದು.
ಹಂಗಾಗಿ ನೀವು
ಕಾಂಗ್ರೆಸ್ಗೆ ಹಾಕೋದು.
ನೋಡ್ರಿ, ನಿಮ್ಮ ಹೆಸರು?
ನಮ್ಮ ದಾಸಿ ಬೋರೆ.
ದಾಸರು ಬೋರಯ್ಯ.
ಬೋರೆ.
ಹಾಂ ಹಾಂ.
ನಾವು ಶ್ರೀರಾಮುಲಿಗೆ ಹಾಕೋದು.
ಶ್ರೀರಾಮುಲು.
ಶ್ರೀರಾಮುಲಿಗೆ ಹಾಕೋದು.
ಯಾಕೆ ಈ ತುಕಾರಾಮ್ ಅವ್ರಿಗೆ ಯಾಕೆ ಬೇಡ?
ಇಲ್ಲ, ಮೋದಿ ಒಳ್ಳೆ ಕೆಲಸ ಮಾಡ್ತಾನೆ. ಮೋದಿ.
ಏನು ಒಳ್ಳೆ ಕೆಲಸಗಳು?
ಇಲ್ಲ, ಎಲ್ಲ ಪಾಣಿಗೆ ರೊಕ್ಕ ಹಾಕ್ತಾನೆ, ಎಲ್ಲ ಅಭಿವೃದ್ಧಿ ದೇಶ.
ಇವತ್ತು ಕಾಂಗ್ರೆಸ್ನವರು ಸಮೇತ ಪ್ರತಿ ಹೆಣ್ಮಕ್ಳಿಗೆ 2-2 ಸಾವಿರ ಹಾಕ್ತಾರೆ.
ಹಾಕ್ತಾರೆ. ಅವ್ರು ಏನು ಹಾಕ್ತಾರಂದ್ರೆ ಅವ್ರು ಕೊಡ್ಬೇಕಲ್ಲ, ಅವ್ರಿಗೆ ಗಂಡು ಮಕ್ಳಿಗೆ ಕೊಡಂಗಿಲ್ಲ.
ಅಲ್ಲ, ಈಗ ನಿಮ್ಮ ಮನೆ ಹೆಣ್ಮಕ್ಳಿಗೆ ಬರ್ತದ?
ಬರ್ತತೆ.
ಬರ್ತದ.
ಅವರು ಕೇಳಿದ್ರೆ ರೊಕ್ಕ ಕೊಟ್ಟು ಕೊಡೋದಿಲ್ಲ.
ಹಾಂ
ಅದಕ್ಕೆ ಯಾಕೆ ವ್ಯಾಪಾರ ಇರ್ತಾವೆ, ಎಷ್ಟು ದಿನ ಕೊಡ್ತಾರೆ ಅವರು? ಮೋದಿ ನಮ್ಗೆ ಒಳ್ಳೆ.
ಮೋದಿನೇ.
ಮೋದಿ ಇಷ್ಟ.
ನೀವು ಈ ಬಾರಿ ಬಿಜೆಪಿಯಿಂದ ರಾಮುಲು, ಕಾಂಗ್ರೆಸ್ಸಿಂದ ಈ ತುಕಾರಾಮ್ ಅಂತ ನಿಂತಿದ್ದಾರೆ. ಯಾವ ಪಕ್ಷಕ್ಕೆ ಗೆಲ್ಲಿಸ್ಲಿಕ್ಕೆ ನೀವು ಇಷ್ಟಪಡ್ತೀರಾ?
ನಾವು ಕಾಂಗ್ರೆಸ್.
ಕಾಂಗ್ರೆಸ್. ಯಾಕಮ್ಮ ಕಾಂಗ್ರೆಸ್?
ಆವಾಗ್ಲಿದ್ದ ಅದಕ್ಕೆ ಹಾಕ್ಕೊಂಡು ಬಂದ್ವಿ ನಾವು.
ಬಿಜೆಪಿ ಬೇಡ?
ಅದಕ್ಕೆ ಹಾಕಿಲ್ಲ, ಇದಕ್ಕೆ ಹಾಕೋದು.
ಕಾಂಗ್ರೆಸ್ಗೆ ಹಾಕ ಮತ ಹಾಕ್ಲಿಕ್ಕೆ.
ನಮ್ಮ ಅಭಿಪ್ರಾಯ ಬಿಜೆಪಿ ಹಾಕ್ಬೇಕಂತ.
ಯಾಕೆ ಬಿಜೆಪಿ ಯಾಕೆ ಬೇಡ, ಕಾಂಗ್ರೆಸ್ ಯಾಕೆ ಬೇಡ?
ಕಾಂಗ್ರೆಸ್ ಮೊದಲೆಲ್ಲ ಆಡಳಿತ ಆಡಿದೆ ಸರ್. ಈಗ ಬಿಜೆಪಿ ಸರ್ಕಾರ 10 ವರ್ಷದಿಂದ ಆಡಳಿತ ಚೆನ್ನಾಗಿದೆ. ಅದಕ್ಕಾಗಿ ನರೇಂದ್ರ ಮೋದಿ ಗೆಲ್ಸ್ಬೇಕಂತ ನಾವು ಇಷ್ಟಪಡ್ತೀವಿ.
ನೀವು?
ನೀವು ಹೇಳ್ರಿ ಸರ್, ನಿಮ್ಮ ಸಂಬಳ ಬಂದೈತಲ್ರಿ?
ನಮಗೆ ಸಂಬಳ ಬಂದಿಲ್ಲ ಸರ್, ನಾನೇನು ಮಾತಾಡಲಿ? 5 ತಿಂಗಳಾಯ್ತು ನನಗೆ ಸಂಬಳ ತೆಗೆದಿದ್ದೇನೆ ಕಾಲಿಲ್ದ ನನಗೆ.
ನಿಮ್ಮಂತರಿಗೆ ಮತ್ತೆ ಅಭಿವೃದ್ಧಿ ಮಾಡಲಿಕ್ಕೆ ಅಥವಾ ಯಾವ್ದನ್ನ ಸಮಸ್ಯೆ ಕೇಳಲಿಕ್ಕೆ ಯಾವ ಪಕ್ಷ ನಿಮಗೆ ಗೆಲ್ಸಿದ್ರೆ ನಿಮಗೆ ಒಳ್ಳೇದಾಗ್ಬೋದು?
ಅಲ್ಲ, ಕರೆಕ್ಟ್. ಈಗ ನಾವು ಈ ದಿನ ಗೆಲ್ಲಿಸಿದ್ದು ಈ ಇಂದಿರಾ ಗಾಂಧಿನೇ ಗೆಲ್ಲಿಸಿವಿ. ಈಗ ಮಾತ್ರ BJPಗೆ ಹೊಡಿಬೇಕಂಬುದು ನಮಗೆ ಇದೆ.
ಕಾಂಗ್ರೆಸ್ ಬೇಡ.
ಕಾಂಗ್ರೆಸ್ ನಿಂತ್ಕೊಂಡು ಬಡಗಾಲ ಬಂದ್ಬಿಡ್ತು. ಈಗ ನಮಗೇನು ಅದು ಮಾತ್ರ ಐತಿ ಇಷ್ಟ.
ಇದು ನೋಡ್ರಿ, ನಿಮಗೆ ಯಾರನ್ನ ಗೆಲ್ಸ್ಲಿಕ್ಕೆ ಇಷ್ಟ? ಏನು ರಾಮುಲು ಅವ್ರನ್ನ ಗೆಲ್ಸೋಕೆ ಅಥವಾ ತುಕಾರಾಮನ್ ಅವ್ರನ್ನ?
ನಮಗೆ ಅವೆಲ್ಲ ಮಾತಾಡೋಕೆ ಬರೋದಿಲ್ಲ ರೀ. ಏನೋ ಅವತ್ತಿನ ದಿನ ಮನಸ್ಸು ಬುದ್ಧಿ ಏನು ಕೊಡ್ತಾವೆ ಆ ಲೆಕ್ಕ ನಾವು ಮಾಡೋದು.
ನೀವು ಯಾವ ಪಕ್ಷಕ್ಕೆ?
ನಾವೇನು BJP candidate.
BJPಗೆ ಹಾಕ್ತೀವಿ. ಯಾಕೆ ಕಾಂಗ್ರೆಸ್ ಯಾಕೆ ಬೇಡ?
ಯಾವತ್ತಿ ಹಾಕಿಲ್ಲ ನಾವು, ಅದ್ರಾಗ ಗೆದ್ದಿಲ್ಲ. ನಾವು ಇದ್ರಾಗ ಗೆದ್ದಿಲ್ಲ.
ಹನುಮಂತಪ್ಪ, ನಿಮಗೆ ಈ ಬಾರಿ BJPಯಿಂದ ಶ್ರೀರಾಮುಲು ಮತ್ತೆ ಕಾಂಗ್ರೆಸ್ಸಿಂದ ಈ ತುಕಾರಾಮ್ ಅಂತ ನಿಂತಿದ್ದಾರೆ. ಇವತ್ತು ಯಾವ ಪಕ್ಷಕ್ಕೆ ನೀವು ಮತ ಹಾಕ್ಲಿಕ್ಕೆ ಇಷ್ಟಪಡ್ತೀರಾ?
ನಾವು BJPಗೆ ಮತ ಹಾಕಲಿಕ್ಕೆ ಇಷ್ಟಪಡ್ತೀವಿ.
ರಾಮುಲು ಅವ್ರನ್ನ ಗೆಲ್ಸ್ಲಿಕ್ಕೆ ಯಾಕೆ ರಾಮುಲನ್ನ ಗೆಲ್ಸ್ತೀವಿ ಗೆಲ್ಸ್ಲಿಕ್ಕೆ?
ಅಂದರೆ ಮೋದಿ ಸ್ವಾತಂತ್ರ್ಯಗಾರ, ಅದಕ್ಕೋಸ್ಕರ ದೇಶನ ಅಭಿವೃದ್ಧಿ ಮಾಡ್ಯಾರ.
ದೇಶನ ಅಭಿವೃದ್ಧಿ ಕಾಂಗ್ರೆಸ್ ಮಾಡಿಲ್ವಾ?
ಕಾಂಗ್ರೆಸ್ ಏನು ಮಾಡಿದ್ರು? 10 ವರ್ಷ ತಕಲ್ಲ ಈ ಕಾಲ ಮನಮೋಹನ್ ಸಿಂಗ್ ಏನು ಮಾಡಿದರು?
ಅಭಿವೃದ್ಧಿ ಮಾಡಿಲ್ಲ.
ಏನು ಅಭಿವೃದ್ಧಿ ಮಾಡಿದ್ರು?
ಮೋದಿಯವರು ಬಂದಾಗಲಿಂದ ಅಭಿವೃದ್ಧಿ ಆಗಿದೆ.
ಅಭಿವೃದ್ಧಿ ಆಗಿದೆ.
ಹಂಗಾಗಿ ನೀವು BJP ಪಕ್ಷಕ್ಕೆ ಮತ ಹಾಕಿ.
BJP ಪಕ್ಷಕ್ಕೆ
ಅಖಂಡ ಬಳ್ಳಾರಿ ಜಿಲ್ಲೆಯ ಲೋಕಸಭಾ ಚುನಾವಣೆಯ ನಿಮಿತ್ತವಾಗಿ ಇಂದು ಕೂಡ್ಲಿಗಿ ತಾಲೂಕಿನ ಮತ್ತು ಅಖಂಡ ಬಳ್ಳಾರಿ ಜಿಲ್ಲೆಯ ಕೊನೆಯ ಗಡಿಭಾಗ ಆದಂಥ ಹಳ್ಳಿ ಕೆ ರಾಯಪುರದಲ್ಲಿ ಇವತ್ತು ನಾವಿದ್ದೇವೆ. ಇವತ್ತು ಅಖಂಡ ಬಳ್ಳಾರಿ ಜಿಲ್ಲೆ ಮತ್ತು ಚಿತ್ರದುರ್ಗ ಜಿಲ್ಲೆಯ ನಿಮಿತ್ತವಾಗಿ ಇವತ್ತು ಇಲ್ಲಿನ ಜನ ಏನು ಹೇಳ್ತಾ ಇದ್ದಾರೆ, ಯಾವ ಪಕ್ಷದ ಅಭ್ಯರ್ಥಿಗೆ ಮತ ಹಾಕಲು ಇಷ್ಟಪಡ್ತಿದ್ದಾರೆ ಅಂತಂದು ಅವ್ರ ಮೂಲಕ ತಿಳಿಯೋಣ. ಅಣ್ಣ, ಇವತ್ತು ನಿಮ್ಮ ಹೆಸರು ಏನ್ರಿ ಸರ್?
ನನ್ನ ಹೆಸರು ಕಂಬಯ್ಯ ಅಂತ.
ಹೌದ್ರಾ? ಇವತ್ತು ನಿಮಗೆ ಯಾವ ಪಕ್ಷದಿಂದ ನಿಮಗೆ ಅಭ್ಯರ್ಥಿ ಇಷ್ಟ ಗೆಲ್ಲಿಸ್ಲಿಕ್ಕೆ ನೀವು ಇಷ್ಟಪಡ್ತೀರಾ?
ಶ್ರೀರಾಮುಲು.
ಶ್ರೀರಾಮುಲು BJP ಪಕ್ಷದಿಂದ. ಯಾಕೆ ಕಾಂಗ್ರೆಸ್ ಪಕ್ಷ ಯಾಕೆ ಬೇಡ?
ನಾವು BJP ಪಕ್ಕ BJP.
ಅಲ್ಲ, ಆಗಲಿ, ನೀವು BJP ಆದ್ರೂ ಕಾಂಗ್ರೆಸ್ಸು ಎಷ್ಟೆಲ್ಲ ಅಭಿವೃದ್ಧಿ ಮಾಡಿದೆ, ಅದ್ರ ಬಗ್ಗೆ ತಾವು
ಯಾವನು ಮಾಡ್ಯಾನೋ ಬಿಟ್ಟನೋ ನಮಗೆ ಗೊತ್ತಿಲ್ಲ. BJP.
BJP ನೀವು BJPಗೆ ನೀವು ಮತ ಹಾಕೋಕ್ಕೆ ಇಷ್ಟಪಡ್ತೀರಿ. Thank you.
ಬಿಜೆಪಿ ಸರ್ಕಾರ ಇರೋದ್ರಿಂದ ಅಭಿವೃದ್ಧಿ ಹೊಂದಲಿಕ್ಕೆ ಯಾವ ಪಕ್ಷಕ್ಕೆ ನೀವು ದೇಶದಲ್ಲಿ ಅಥವಾ ಈ ನಮ್ಮ ರಾಜ್ಯದಲ್ಲಿ ಒಬ್ಬ ಅಭ್ಯರ್ಥಿನ ಗೆಲ್ಸಲಿಕ್ಕೆ ತಾವು ಇಷ್ಟಪಡ್ತೀರಾ?
ನಾವು ಬಿಜೆಪಿ ಶ್ರೀರಾಮುಲುಗೆ ಗೆಲ್ಸಕ್ಕೆ ಇಷ್ಟಪಡ್ತೀವಿ.
ಶ್ರೀರಾಮುಲು. ಯಾಕೆ ಕಾಂಗ್ರೆಸ್ ಯಾಕೆ ಬೇಡಮ್ಮ?
ಕಾಂಗ್ರೆಸ್ ಬಿಡುಗಡೆ ಮಾಡಿದೆ, ಬಟ್ ಹೆಲ್ಪ್ಫುಲ್ ಏನೂ ಆಗಿಲ್ಲ. ಎಲ್ಲವೂ ಎಜುಕೇಷನ್ಗಾಗಲಿ ಇವಾಗ ಬಿಟ್ಟಿರೋ ನೋಡ್ಕೊಂಡ್ರೆ ನಮ್ಗೇನು ಹೆಲ್ಪ್ಫುಲ್ ಆಗಿಲ್ಲ ಅಂತ ನಾವು ಅನ್ಕೊಂತೀವಿ.
ಇವತ್ತು 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ.
5 ಗ್ಯಾರಂಟಿ ಕೊಟ್ಟರೆ ಏನು ಕೊಟ್ಟವ್ರೆ? ಎಜುಕೇಷನ್ ಕೊಟ್ಟವ್ರೆ, ಏನು ಕೊಟ್ಟವ್ರೆ? ಅದಕ್ಕೇನು ಏನು ಉಪಯೋಗ ಆಗುತ್ತೆ? ಏನು ಎದಕ್ಕೆ ಆಗಲ್ಲ.
ಇವತ್ತು ಮಹಿಳೆಯರಿಗೆಲ್ಲ 2000 ರೂಪಾಯಿ ಮತ್ತೆ ಬಸ್ ಟಿಕೆಟ್
ಅದು ಬಸ್ ಟಿಕೆಟ್ ಫ್ರೀ ಮಾಡೋದು ಎದಕ್ಕೆ ಮಾಡಿದ ಅವ್ನು? ಸುಮ್ಮನೆ ಎಲ್ಲ ಗರ್ಲ್ಸ್ ಎಲ್ಲ ಅದನ್ನ ಸುಮ್ಮನೆ ಒಬ್ರಿಗೊಬ್ರು ಪೈಪೋಟಿ ಬಿತ್ತು ಒಟ್ನಾಗ ಯಾರು ಅದನ್ನು ಯೂಸ್ ಅಂತ ಆಗೋದೇ ಇಲ್ಲ. ಅದು 2000 ಬರೋ ಬದಲು ಎಜುಕೇಷನ್ಗಂತ ಏನಾರು ಸ್ವಲ್ಪ ಮಾಡಿದರೆ ಚೆನ್ನಾಗಿತ್ತು. ವಿದ್ಯಾರ್ಥಿಗಳಿಗೆ ಫೆಸಿಲಿಟೀಸ್ ಮಾಡಿದರೆ ಚೆನ್ನಾಗಿತ್ತು.
ಶ್ರೀರಾಮುಲು ಸರ್ನ ಗೆಲ್ಸಕ್ಕೆ
ಹಾಂ, ಇಷ್ಟಪಡ್ತೀವಿ. ಶ್ರೀರಾಮುಲುನ ಗೆಲ್ಸಕ್ಕೆ ಇಷ್ಟಪಡ್ತೀವಿ.
ಕೋರೆನಟ್ಟಿ.
ಹೌದಾ? ಈಗ ಬಿಜೆಪಿ ಮತ್ತು ಕಾಂಗ್ರೆಸ್ ಇಂದ ರಾಮುಲು ತುಕಾರಾಮ್ ನಿಂತಿದ್ದಾರೆ. ನೀವು ಯಾವ ಪಕ್ಷದ ಒಂದು ಅಭ್ಯರ್ಥಿನ ಗೆಲ್ಸಕ್ಕೆ ಇಷ್ಟಪಡ್ತೀರಾ?
ಯಾವ್ದಕ್ಕನ ಒಂದು ಕೊಟ್ಟೆ ಕೊಡ್ತೀವಿ.
ಅದೇ ಯಾವ್ದು ಕಾಂಗ್ರೆಸ್ ಮತ ಹಾಕಕ್ಕೆ ಇಷ್ಟಪಡ್ತೀರಾ ಅಥವಾ ಬಿಜೆಪಿ ಪಕ್ಷ ಗೆಲ್ಸಕ್ಕೆ?
ಹೇಳಕ್ ಆಗೋದಿಲ್ರಿ, ಒಂದು ಕೊಡ್ತೀವಿ.
ಅಲ್ಲಮ್ಮ, ನಿಮಗೆ ಅಭಿವೃದ್ಧಿ ಒಂದು ಅಭಿವೃದ್ಧಿ ದೃಷ್ಟಿ ನೋಡಿದಾಗ ಯಾರಿಗೆ ಹಾಕ್ಲಿಕ್ಕೆ?
ಹೇಳಕ್
ಶ್ರೀರಾಮುಲು ಬೇಕಾ ಅಥವಾ ತುಕಾರಾಮ್ರವರು ಬೇಕಾ? ಕಾಂಗ್ರೆಸ್ ಇಂದ ತುಕಾರಾಮು, ಬಿಜೆಪಿಯಿಂದ ಶ್ರೀರಾಮುಲು.
ಕಾಂಗ್ರೆಸ್
ಕಾಂಗ್ರೆಸ್ ಗೆಲ್ಲಸಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ಕಾಂಗ್ರೆಸ್ನಾಗ ಯಾರು?
ಈ ತುಕಾರಾಮ್ ಅಂತ ಸಂಡೂರು MLA ಇದ್ರಲ್ಲ, ಅವರು ಈ ಬಾರಿ ನಿಂತಿದ್ದಾರೆ. ಮತ್ತೆ ಶ್ರೀರಾಮುಲು ಸಹ ನಿಂತಿದ್ದಾರೆ ಬಿಜೆಪಿಯಿಂದ. ಶ್ರೀರಾಮುಲು ಗೆಲ್ಸಕ್ಕೆ ಇಷ್ಟಪಡ್ತೀರಾ? ಹೌದು, ಬಿಜೆಪಿ. ಯಾಕೆ ಕಾಂಗ್ರೆಸ್ ಯಾಕೆ ಬೇಡಮ್ಮ?
ಕಾಂಗ್ರೆಸ್ನವ್ರು ನಮ್ಗೆ ಏನು ಕೊಟ್ಟಾರ ಹೇಳು? ಎಲ್ಲಾರ್ಗೂ ದುಡ್ಡು ಹಾಕಿದ್ರು. ನಾವು ಆ ಕಾಲದಿಂದ ಇಷ್ಟು ವಯಸ್ಸು ಕಳೆದ್ರನ್ನ ನನಗೆ ಸಂಬಳ ಕೂಡ ಹೆಚ್ಚಿಗೆ ಮಾಡಿ.
2-2 ಸಾವಿರ ರೂಪಾಯಿ ಅದು ಬೀಳಲ್ಲಮ್ಮ?
ಇಲ್ಲ, ಬರಲ್ಲ.
ಬರಲ್ಲ ನಿಮ್ಗೆ? ನಿಮ್ಮ ಮನೆಗೆ ಯಾರಿಗೂ ಬರಲ್ಲ?
ಯಾರಿಗಿಲ್ಲ, ನಾನೊಬ್ಬಳೇ ಇರೋದು.
ಹಾಂ ಹಾಂ. ನಿಮ್ಮ ಹೆಸರಮ್ಮ? ಬಂದ್ರೆ ಸೂಕ್ತ ಅನಿಸುತ್ತೆ.
ಸುಖ ಏನ ಕಷ್ಟ
ಬಿಜೆಪಿ. ಯಾಕೆ ಬಿಜೆಪಿ?
ಇವತ್ತು ನಮಗೆ ಮೋದಿಯಿಂದ ದೇಶಕ್ಕೆ ಒಳ್ಳೇದಾಗುತ್ತೆ.
ಯಾಕೆ ಕಾಂಗ್ರೆಸ್ಲಿಂದ ಒಳ್ಳೇದಾಗಿಲ್ಲ?
ಆಗುತ್ತೆ, ಅಷ್ಟು ಅವರಷ್ಟು ಪವರ್ಫುಲ್ ಇಲ್ಲ.
ಅಂದ್ರೆ ಯಾವ ರೀತಿಯಲ್ಲಿ?
ದೇಶ ಕಾಯ್ದ್ರಲ್ಲಾಗಲಿ ನಮಗೆ ಭಾಳ ಇದು ವಿದ್ಯಾರ್ಥಿಗಳಿಗೆ ಎಲ್ಲ ಪರವಾಗಿಲ್ಲ. ಮೋದಿಯಿಂದ ಸ್ವಲ್ಪ ಸಹಕಾರ ಚೆನ್ನಾಗಿದೆ ಅಂತ ಅನಿಸುತ್ತೆ.
ಹಂಗಾಗಿ ನೀವು ರಾಮುಲುಗೆ ನಿಮಗೆ ಈಗ ತುಕಾರಾಮು ಕಾಂಗ್ರೆಸ್ಸಿಂದ, ಬಿಜೆಪಿಯಿಂದ ರಾಮುಲು ನಿಂತಿದ್ದಾರೆ. ಈಗ ಯಾರನ್ನ ಗೆಲ್ಸಕ್ಕೆ ಇಷ್ಟಪಡ್ತೀರಾ ಅಖಂಡ ಬಳ್ಳಾರಿ?
ರಾಮರು.
ರಾಮುಲು ಸರ್. ಯಾಕೆ ರಾಮುಲು ಸರ್ನ? ಇವತ್ತು ಕಾಂಗ್ರೆಸ್ ಬಹಳಷ್ಟು ಯೋಜನೆಗಳು ಅಂದ್ರೆ ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ನಿಮಗೆ
ಕೊಟ್ಟಿದ್ರು ಅವು ಎಲ್ಲ 2 ದಿನ ಸರ್. ಈಗ ನಾವು ಒಂದು ಕಡೆ ನೋಡ್ಕೋಬೇಕಂದ್ರೆ ದೇಶ ಇಂಪಾರ್ಟೆಂಟ್ ನಮಗೆ.
ಈಗ ಕಾಂಗ್ರೆಸ್ ಬಂದಂದ್ರೆ ಗುಲಾಮಗಿರಿ ಆಗೋಗುತ್ತೆ ದೇಶ. ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ಮೋದಿನೇ ಇರ್ಬೇಕು.
ಈಗ ಮತ್ತೆ ಇಷ್ಟು ವರ್ಷ ಕಾಂಗ್ರೆಸ್ ಇದ್ದಾಗ ಸಮೇತ ದೇಶ ಕಟ್ಟಿಲ್ಲ ಅವರು ಕಾಂಗ್ರೆಸ್ನವರು.
ಅವರು ಎಲ್ಲ ವಿರೋಧಿಗಳು ಸರ್, ಮುಸ್ಲಿಮ್ಸ್ಗೆ ಎಲ್ಲ ಸಪೋರ್ಟ್ ಕೊಡ್ತಾ ಇದ್ದಾರೆ ಅವರು. ಮೋದಿ ಆದರೆ ಎಲ್ಲ ಒಳ್ಳೆ ಅನುಕೂಲ ಆಗುತ್ತೆ ದೇಶಕ್ಕೋಸ್ಕರ.
ದೇಶಕ್ಕೋಸ್ಕರ.
ಓಕೆ ಸರ್, ನಮಗೆ ಕ್ಯಾಂಡಿಡೇಟ್ ಇಂಪಾರ್ಟೆಂಟ್ ಅಲ್ಲ, ನಮಗೆ ಮೋದಿ ಇಂಪಾರ್ಟೆಂಟ್.
ಹಂಗಾಗಿ
ನಮ್ಮ ದೇಶನ ಕಾಪಾಡೋರು ಅವರು.
ನೀನು ಈ ಬಾರಿ ಬಿಜೆಪಿಯಿಂದ ರಾಮುಲು ಮತ್ತು ಕಾಂಗ್ರೆಸ್ಸಿಂದ ಈ ತುಕಾರಾಮ್ ಅಂತ ನಿಂತಿದ್ದಾರೆ, ಯಾವ ಪಕ್ಷನ ಗೆಲ್ಸಲಿಕ್ಕೆ ನೀನು ಇಷ್ಟಪಡ್ತೀಯ?
ನಾವು ಬಿಜೆಪಿ ಹಾಕ್ತೀವಿ.
ಬಿಜೆಪಿ ಯಾಕೆ ಕಾಂಗ್ರೆಸ್ ಯಾಕೆ ಬೇಡ? ಕಾಂಗ್ರೆಸ್ ಭಾಳಷ್ಟು ರೀತಿಯಲ್ಲಿ ಆ ಗ್ಯಾರಂಟಿಗಳು ಕೊಟ್ಟಿದ್ದಾರಲ್ಲ.
ಕೊಟ್ಟಿದ್ದಾರೆ, ನಮಗೇನು ಈ ಸಲ ಬಿಜೆಪಿ ಆಗ್ಬೇಕಂತ ಆಸೆ ಅಷ್ಟೇ.
ಹೌದಾ? ನಮ್ಮ ಈ ಬಾರಿ ಬಿಜೆಪಿಯಿಂದ ಶ್ರೀರಾಮುಲು ಮತ್ತು ಕಾಂಗ್ರೆಸ್ಸಿಂದ ತುಕಾರಾಮ್ ಅವರು ಲೋಕಸಭೆ ಚುನಾವಣೆಗೆ ನಿಂತಿದ್ದಾರೆ. ಈ ಬಾರಿ ಯಾರಿಗೆ ಮತ ಹಾಕ್ಲಿಕ್ಕೆ ಇಷ್ಟಪಡ್ತೀರಾ? ಕಾಂಗ್ರೆಸ್ ಪಕ್ಷಕ್ಕೆ ಹಾಕ್ಲಿಕ್ಕೆ ಇಷ್ಟಪಡ್ತೀರಾ ಅಥವಾ ಬಿಜೆಪಿ ಪಕ್ಷಕ್ಕೆ ಹಾಕ್ಲಿಕ್ಕೆ?
ಯಾವ್ದಂತ ಸೊಪ್ಪಲ್ಲ
నీకు ಯಾರು ಇಷ್ಟ ಮುಂಡರ್ನು ವಾರ್ ಸೇರ್ಸೊಪ್ಪು, ಕಾಂಗ್ರೆಸ್ ಸೇರ್ಸು ಬಿಜೆಪಿ ಸೇರ್ಸು ಅಂತ.
ನಾವು ಹಾಕೋದು ಕಾಂಗ್ರೆಸ್ಗೆ.
ಹೌದೇನು? ಯಾಕೆ ಬಿಜೆಪಿ ಯಾಕೆ ಬೇಡಮ್ಮ?
ನಾವು ಅವಾಗಳಿದ್ದ ಭಾಳ ದಿವಸದಿಂದ ಕಾಂಗ್ರೆಸ್ಗೆ ಹಾಕ್ಕೊಂಡು ಬಂದ್ವಿ, ಕಾಂಗ್ರೆಸ್ಗೆ ಹಾಕ್ತೀವಿ ನಾವು.
ನೀವು ಕಾಂಗ್ರೆಸ್ ಅಲ್ಲಮ್ಮ, ಬಿಜೆಪಿ ಸಾಕಷ್ಟು
ಏನು ಮುಂದಕ್ಕೆ ಮಾಡಿದ್ರೆ ಬಿಜೆಪಿಗೇನ ಹಾಕ್ಬೋದು, ಹಂಗೆ ಇಷ್ಟ ತಕನ ಕಾಂಗ್ರೆಸ್ಗೆ ಹಾಕಿದ್ವಿ. ಇವಾಗ ಬಿಜೆಪಿಗೆ ಮನ್ಸು ಕೊಟ್ರೆ ಬಿಜೆಪಿಗೆ ಹಾಕ್ಬೋದು, ಹಂಗ ಯಾವುದೋ ಒಂದಕ್ಕೆ ಹಾಕ್ತೀವಿ.
ಈಗ ರಾಮುಲು ಸಾರು ಬಿಜೆಪಿ ಪಕ್ಷದಿಂದ ಮತ್ತು ತುಕಾರಾಮ್ ಸಾರು ಕಾಂಗ್ರೆಸ್ ಪಕ್ಷದಿಂದ ನಿಂತಿದ್ದಾರೆ. ಈ ಯಾವ ಪಕ್ಷಕ್ಕೆ ನೀವು ಮತ ಹಾಕಲಿಕ್ಕೆ ಇಷ್ಟಪಡ್ತೀರಾ?
ಕಮಲದ ಹೂವು.
ಮಾರಕಂತ ಸ್ವಲ್ಪ ಅಕ್ಕ, ಈ ಬಾರಿ ಶ್ರೀರಾಮುಲು ಬಿಜೆಪಿಯಿಂದ, ಕಾಂಗ್ರೆಸ್ಸಿಂದ ತುಕಾರಾಮ್ ಅಂತ ನಿಂತಿದ್ದಾರೆ. ಈಗ ಲೋಕಸಭೆ ಚುನಾವಣೆಗೆ ಯಾರಿಗೆ ಓಟ್ ಹಾಕಿ ಗೆಲ್ಸ್ಲಿಕ್ಕೆ ನಿಮಗೆ ಇಷ್ಟ?
ಯಾರಿಗೆ ಹಾಕ್ಬೇಕು ಸರ್? ಕಾಂಗ್ರೆಸ್ಗೆ ಹಾಕಿದ್ದೀವಿ ಸರ್.
ಈ ಬಾರಿ ಯಾರಿಗೆ ಹಾಕ್ಬೇಕಂತ?
ಅದೇ ಕಾಂಗ್ರೆಸ್ಗೆ ಹಾಕ್ತೀವಿ ಸರ್.
ಯಾಕಮ್ಮ ಕಾಂಗ್ರೆಸ್ಗೆ ಹಾಕ್ತೀರಿ?
ಎದಕ್ಕೆ ಕಾಂಗ್ರೆಸ್ ಅಂದ್ರೆ ಅವರು 2000 ರೂಪಾಯಿ ರೊಕ್ಕ ಹಾಕ್ಯಾರ, ಮತ್ತೆಲ್ಲ ಎಲ್ಲ ಇನ್ಕಮ್ ಎಲ್ಲ ಮಾಡ್ಯಾರ ಸರ್. ಮತ್ತೆ
ಅಭಿವೃದ್ಧಿ ಅವ್ರಲಿಂದ ಆಗ್ತದೆ, ಬಿಜೆಪಿ ಬೇಡ.
ಬಿಜೆಪಿ ಮತ್ತೆ ನಾವು ಹಾಕಿದ್ವಿ, ಸೋಲ್ಬಿಟ್ಟೆ. ಇವತ್ತು ನಾವು ಕಾಂಗ್ರೆಸ್ಲಿದ್ದ ಹಾಕ್ತಾ ಇದ್ದೀವಿ ಸರ್.
ನಿಮ್ಮ ಹೆಸರಮ್ಮ?
ಲಕ್ಷ್ಮಿ ಸರ್.
ನೀವು ಯಾವ ಪಕ್ಷಕ್ಕೆ ನೀವು ಮತ?
ನಾವು ಕಾಂಗ್ರೆಸ್ ಸರ್.
ಕಾಂಗ್ರೆಸ್. ಯಾಕೆ ಬಿಜೆಪಿ ಮೋದಿ ಮೋದಿ ಅಂತ ಹೋದ್ರಮ್ಮ ಎಲ್ಲರೂ?
ಮೋದಿ ಮೋದಿ ಅಂದ್ರೆ ನಮಗೆ ಮತ್ತೆ ಹೆಣ್ಮಕ್ಳಿಗೆ ಎಲ್ಲ ರೊಟ್ಟು ಸವಲತ್ತು ಆಗೈತೆ. ಮತ್ತೆ 2000 ರೂಪಾಯಿ ರೊಕ್ಕ ಹಾಕ್ತಾನೆ, ಮೊನ್ನೆ 4000 ಹಾಕ್ಯಾನೆ. ಮತ್ತೆ ಅದಕ್ಕೆ ಹಬ್ಬ ಮಾಡ್ಕೊಂಬ 4000 ರೊಕ್ಕ ಹಾಕಿದ್ದ, ಹಬ್ಬ ಮಾಡೀವಿ.
ಹಬ್ಬ ಮಾಡಿದ್ದಾರೆ ಅವರು.
ಯುಗಾದಿ ಹಬ್ಬ ಮಾಡಿ
ಹಬ್ಬ
ಮಾಡೀವಿ ಸರ್.
ಹಂಗಾಗಿ ನೀವು ಕಾಂಗ್ರೆಸ್
ಕಾಂಗ್ರೆಸ್ ಹಾಕ್ತಾ ಇದ್ದೀವಿ ಸರ್.
ತೆಲುಗು ಸೊಪ್ಪು.
ನಾವೆಲ್ಲ ಕಾಂಗ್ರೆಸ್.
ನಿಮ್ಗೆ ಯಾವ ಪಕ್ಷಕ್ಕೆ ಆಗಕ್ಕೆ?
ನಮ್ಗೆ ಕಾಂಗ್ರೆಸ್.
ಯಾಕ?
ನಾವು ಇಲ್ಲ ಇಲ್ಲ, ಒಂದ್ ಹೇಳ್ಬೇಕಂದ್ರೆ ನಮಗೆ ಬಿಜೆಪಿ ಅನ್ನೋದು ನಮಗೆ ಅದು ಲಿಂಕ್ ಇಲ್ಲ. ನಾವು ಹಾಕದೆ ಯಾವಾಗ್ಲೂ ನಾವು ಕಾಂಗ್ರೆಸ್ಗೆ. ಇಲ್ಲಿ ಆ ML local ML ನಿಂತ್ಕೊಂಡ್ರು ಕಾಂಗ್ರೆಸ್ಗೆ, ಯಾರನ್ನ ನಿಂತ್ಕೊಂಡ್ರು ನಾವು ಕಾಂಗ್ರೆಸ್. ಇಡೀ ಊರೆಲ್ಲ ನಮ್ದೆಲ್ಲ ಕಾಂಗ್ರೆಸ್. ಇಲ್ಲಿ 200 ಓಟ್ ಇದ್ರೆ 200 ಓಟ್ ಇದ್ರಾಗ 180 ಓಟು ಕಾಂಗ್ರೆಸ್ ನಡೆಯೋದು. ಒಂದು 10-20 ಓಟು ಬೇರೆ ಹೋಗುತ್ತೆ ಈ ಊರ್ನಾಗ ಬಂದು.
ಅಷ್ಟೇ.
ನಿಮ್ಮ ಹೆಸರು?
ನಮ್ಮ ಹೆಸರು ಪಾಲಯ್ಯ.
ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿ ಬಹಳ ಪೈಪೋಟಿ ಇದೆ. ಇದ್ರಾಗೆ ನೀವು ಯಾವ ಪಕ್ಷನ ಗೆಲ್ಸಕ್ಕೆ ಇಷ್ಟ?
ಕಾಂಗ್ರೆಸ್ ಕೆಲಸಕ್ಕೆ.
ಹೌದಾ? ಯಾಕ ಕಾಂಗ್ರೆಸ್ ಗೆಲ್ಸಕ್ಕೆ ಇಷ್ಟ?
ಮತ್ತೆ ಮೊದಲು ನಡೀತಿದ್ರಲ್ಲ, ಇವಾಗ ಜನಕ್ಕೆ ನಿಂದಿರ್ಬೇಕಂತ ಎಲ್ಲರೂ ಅಂತಾರೆ. ನಮ್ಮ ಕಡೆ ಎಲ್ಲ ಅಂತ.
ಒಟ್ಟು ಕಾಂಗ್ರೆಸ್ ಜನತಾ ಅಂದ್ರೆ ಈಗ ಮೈತ್ರಿ ಆಗಿದೆ, ಬಿಜೆಪಿ ಮತ್ತು ಜನತಾ ಪಾರ್ಟಿ ಮೈತ್ರಿ ಆಗಿದೆ.
ಜನ.
ಮೈತ್ರಿಗೆ ಗೆಲ್ಸಕ್ಕೆ ನೀವು ನಿಮ್ಮ ಊರಿನ ಜನರು ನೀವು ಅದನ್ನ ಇಷ್ಟಪಟ್ಟಿದ್ದೀರಿ ಅಂದ್ರೆ ಬಿಜೆಪಿ ಪರವಾಗಿ. ಯಾಕೆ ಕಾಂಗ್ರೆಸ್ ಯಾಕೆ ಬೇಡ?
ಕಾಂಗ್ರೆಸ್ ಅವಾಗ ನಡ್ಸ್ಯಾರಲ್ಲ, ಇವಾಗ ನಡ್ಸೋದಲ್ಲ ಅಂತ ಅವರು.
ನಡಲ್ಲ, ಅದಕ್ಕೋಸ್ಕರ ನೀವು ಬಿಜೆಪಿ ಇಷ್ಟಪಡ್ತೀರಿ.